ಎಲ್ಲರಿಗೂ ನಮಸ್ಕಾರ, ರುಚಿ ಮನೆಗೆ ಸ್ವಾಗತ. ಇದು ಫ್ರೈಡೇ ವ್ಲಾಗ್. ನನ್ನ ಅಮಾವಾಸ್ಯೆ ಐತಲ್ಲ, ಆಷಾಢದ ಅಮಾವಾಸ್ಯೆ, ಓಂ ಶಕ್ತಿ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೆ. ಆ ವಿಡಿಯೋ ಇದು. ಸ್ವಲ್ಪ ಲೇಟ್ ಆಯಿತು ನಾನು ಎಡಿಟ್ ಎಲ್ಲ ಮಾಡಿ ಹಾಕೋದಕ್ಕೆ. ಅಂದರೆ ನಾನು ಬರೋದು ದೇವಸ್ಥಾನದಿಂದ ಬಂದಾದಮೇಲೆ ವಿಡಿಯೋ ಎಡಿಟ್ ಮಾಡಿ ಹಾಕೋಣ ಅಂತ ಹೇಳಿ ನಾವು ಒಂದು 14 ಜನ ಹೋಗಿದ್ವಿ ಓಂ ಶಕ್ತಿ ದೇವಸ್ಥಾನಕ್ಕೆ. ಅಂದರೆ ನಾವು ಪ್ರತಿ ವರ್ಷ ಆಷಾಢದ ಅಮಾವಾಸ್ಯೆಗೆ ಹೋಗ್ತೀವಿ ಓಂ ಶಕ್ತಿ ಅಮ್ಮನ ದೇವಸ್ಥಾನಕ್ಕೆ. ಹಾಗಾಗಿ ನಾವು ಅಂದರೆ ಗುರುವಾರ ನೈಟು ಒಂದು 11 ಗಂಟೆ 11:30ಗೆ ಮನೆ ಬಿಟ್ವಿ. ಬೆಳಗಿನ ಜಾವ, ಶುಕ್ರವಾರ ಬೆಳಗಿನ ಜಾವ 6 ಗಂಟೆಗೆ ಅಲ್ಲಿ ಹೋದ್ವಿ. ಹೋಗಿ ದೇವಸ್ಥಾನಕ್ಕೆಲ್ಲ ಹೋಗ್ಬೇಕಲ್ಲ ಅಂತ ಹೇಳಿ ಪ್ರತಿ ವರ್ಷವೂ ಅಷ್ಟೇ ಆಷಾಢದ ಅಮಾವಾಸ್ಯೆಗೆ, ಅಂದರೆ ಡಿಸೆಂಬರ್ ತಿಂಗಳಲ್ಲಿ ಮಾಲೆ ಹಾಕ್ಕೊಂಡು ಹೋಗ್ತೀವಿ. ಆದರೆ ಮತ್ತು ಆಷಾಢದ ಅಮಾವಾಸ್ಯೆಗೆ ಅಮ್ಮನವ್ರಿಗೆ ಅದು ಗಂಜಿ ಮಾಡಿ ಇಡೋದಕ್ಕೆ ಅನ್ನ ಬೆಲ್ಲದನ್ನ ಮಾಡಿ ಇಡ್ತಾರಲ್ಲ, ಇದಕ್ಕೋಸ್ಕರ ಅಂದರೆ ನಾವು ಈ ಥರ ಅನ್ನ ಮಾಡಿ ಇಡೋದಕ್ಕೆ ಅಂತ ನಾವು ಹೋಗ್ತಾ ಇರಲಿಲ್ಲ. ಪ್ರತಿ ವರ್ಷ ಅಂದರೆ ತುಂಬ ರಶ್ ಇರೋದಲ್ಲ, ನಾವು ಮಾಲೆ ಹಾಕ್ಕೊಂಡು ಹೋದಾಗ ಅವಾಗ ಸರಿಯಾಗಿ ದರ್ಶನ ಮಾಡೋಕ್ಕಾಗ್ತಾ ಇರಲಿಲ್ಲ, ನೂಕು ನುಗ್ಗಲು ಈ ಥರ ಎಲ್ಲ ಅಂದ್ಕೊಂಡು ನಾವು ಆಷಾಢದ ಅಮಾವಾಸ್ಯೆಗೆ ಹೋಗೋದಕ್ಕೆ ಸ್ಟಾರ್ಟ್ ಮಾಡಿದ್ವಿ. ಅಮಾವಾಸ್ಯೆಲಿ ಹೋದರೆ ಜನನೂ ಕಮ್ಮಿ ಇರ್ತಾರೆ, ದರ್ಶನನೂ ಚೆನ್ನಾಗಿ ಮಾಡ್ಕೊಂಬರ್ಬೋದು ಅಂತ ಹೇಳಿ ಸುಮ್ಮನೆ ಈ ಥರ ಹೋಗೋಣ ಅಂತ ನಾವು ಹೋಗಿದ್ದು. ನೋಡಿದ್ರೆ ಆಮೇಲೆ ಅಲ್ಲಿ ನಾವು ಗುರುಶಕ್ತಿ ಇರ್ತಾರಲ್ಲ, ಲಕ್ಷ್ಮಕ್ಕ ಅಂತ ಇದ್ದಾರೆ ಗುರುಶಕ್ತಿಯವರು, ಅವರು ಆಮೇಲೆ ಹೇಳಿದ್ರು ಈ ಥರ ಅಮ್ಮನವ್ರಿಗೆ ಗಂಜಿ ಮಾಡಿ ಇಡ್ಬೋದು, ಅನ್ನ ಮಾಡಿ ಎಡೆ ಇಟ್ಬಿಟ್ಟು ಬಂದರೆ ಅಮಾವಾಸ್ಯೆಯಲ್ಲಿ ತುಂಬ ಒಳ್ಳೆಯದು ಅಂತ. ಅಂದರೆ ನಮ್ಗೆ ಇವಾಗ ಆಷಾಢ, ಅಲ್ಲಿ ಆಷಾಢ ಇವಾಗಿಲ್ಲ, ನೆಕ್ಸ್ಟ್ ಮಂತ್ ನಮಗೆ ಶ್ರಾವಣ ಬರುತ್ತಲ್ಲ, ಆವಾಗ ಅಲ್ಲಿ ಆಷಾಢ ಸ್ಟಾರ್ಟ್ ಆಗುತ್ತೆ. ನಾವಿವಾಗ ಹೇಗೂ ಹೋಗಿದ್ವಲ್ಲ, ಅಂದರೆ ಆಗಲೇ 2 ವರ್ಷದಿಂದ ಹೋಗೋಕ್ಕಾಗಿರಲಿಲ್ಲ, ಒಂದೇ ವರ್ಷ ಆ ಥರ ಅನ್ನ ಮಾಡಿಟ್ಟಿದ್ದಿದ್ದು. 2 ವರ್ಷದಿಂದ ಹೋಗೋಕ್ಕಾಗಿರಲಿಲ್ಲ ಅಮಾವಾಸ್ಯೆಗೆ, ಆಷಾಢದ ಅಮಾವಾಸ್ಯೆಗೆ. ಈ ಸಾರಿ ಆದರೂ ಹೋಗೋಣ ಅಂತ ಹೇಳಿ ಪ್ರೀತುಗೆ ಬೇರೆ ಹರಕೆ ಮಾಡ್ಕೊಂಡಿದ್ವಿ ದೇವ್ರದ್ದು. ಅಂದರೆ ಜಾಬು ಕೆಲಸ ಇನ್ನೂ ಕಾಲೇಜು ಇನ್ನೂ ಒಂದು 15 ದಿವಸ ಒಂದು ತಿಂಗಳು ಇನ್ನೂ ಕಾಲೇಜಿತ್ತು. ಆದ್ರೂ ಒಳ್ಳೆ ಕಡೆ ಕೆಲಸ ಆಗಬೇಕಲ್ಲ, ಅದಕ್ಕೋಸ್ಕರ ಎಲ್ಲ ಹರಕೆ ಮಾಡ್ಕೊಂಡಿದ್ವಿ. ಮತ್ತು ಸ್ವಲ್ಪ ಹುಷಾರೆಲ್ಲ ಇರಲಿಲ್ವಲ್ಲ, ಓಂ ಶಕ್ತಿ ಅಮ್ಮಂಗೆ ಹರಕೆ ಮಾಡ್ಕೊಂಡಿದ್ವಿ. ಈ ಸತಿ ಡಿಸೆಂಬರಲ್ಲಿ ಬೇರೆ ಮನೆ ಹತ್ರ ಒಂದು ನಮ್ಮೂರೇ ಒಂದು ಹುಡ್ಗನಿಗೆ ಹುಷಾರು ತಪ್ಪಿ ಇದಾಯ್ತಲ್ಲ, ಅದಕ್ಕೋಸ್ಕರ ಮಾಲೆನೂ ಹಾಕಿರಲಿಲ್ಲ, ಹಾಗೆ ಹೋಗಿ ಬಂದಿದ್ದಿದ್ದು. ಅಂದರೆ ಅದಕ್ಕೆ ಬಂದಿರಲಿಲ್ಲ, ಅದಕ್ಕೆ ಅವ್ರ ಮಾವ ತೀರ್ಕೊಂಡ್ರು ಅಂತ ಹೇಳಿ ಅಂಟಿತ್ತು ಅಂದ್ಬಿಟ್ಟು ಅದಕ್ಕೆ ಬಂದಿರಲಿಲ್ಲ. ನಾನು ಒಬ್ಬಳೇ ಮಾಲೆ ಹಾಕಿರ್ಲಿಲ್ವಲ್ಲ, ಹಾಗೆ ಹೋಗಿ ಬಂದಿದ್ದೆ. ಅದಕ್ಕೆ ಈ ಸರಿ ಇನ್ನೊಂದು ಸಾರಿ ಹೋಗ್ಬಿಟ್ಟು, ಅಂದರೆ ಅದು ದೂರ ಅಲ್ವಾ ಮಾಲೆ ಹಾಕ್ತಿದ್ದಿದ್ದು, ದೂರದಿಂದ ನೋಡಿದ್ರೆ ಅಷ್ಟು ಚೆನ್ನಾಗೇನು ದರ್ಶನ ಆಗಲ್ಲ. ಆದರೆ ನಾನು ಚೆನ್ನಾಗಿ ದರ್ಶನ ಮಾಡಿದ್ದೆ, ವಿಡಿಯೋ ಎಲ್ಲ ಚೆನ್ನಾಗೇ ಮಾಡ್ಕೊಂಡಿದ್ದೆ. ಈ ಸಾರಿ ಹೋಗೋಣ ಅಂತ ಹೇಳಿ ಎಲ್ಲರೂ ಒಂದು 5-6 ಜನ ಆಗ್ತೀವಿ ಅಂದ್ಕೊಂಡಿದ್ವಿ. ಟೋಟಲ್ 14 ಜನ ಆದ್ವಿ. TT ಮಾಡಿಕೊಂಡೆ ಹೋಗಿದ್ವಿ ಎಲ್ಲರೂ. ದರ್ಶನವೂ ಚೆನ್ನಾಗಾಯಿತು, ತುಂಬ ಚೆನ್ನಾಗಿತ್ತು. ಅಂದರೆ ಅಮ್ಮನವ್ರನ್ನ ಹೋಗೋ ಅಷ್ಟರಲ್ಲಿ ಅವರು ಗುರುಗಳಿದ್ದಾರಲ್ಲ, ಅವ್ರ ದೊಡ್ಡ ಸೊಸೆನೂ ಬಂದಿದ್ದರು. ಅವರು ಅಲ್ಲಿ ಪೂಜೆ ಮಾಡೋದಕ್ಕೆ ಅಂತೆಲ್ಲ ಇದು ಮಾಡ್ತಾಯಿದ್ರು. ದರ್ಶನ ಈ ಸಾರಿ ತುಂಬ ಚೆನ್ನಾಗಾಯಿತು. ಇಲ್ಲೊಬ್ಬರು ಪಾಪ ಹೆಂಗ್ಸ ಎಮ್ಮಂದು ಯಾರೋ ದುಡ್ಡು ಸ್ನಾನ ಮಾಡಬೇಕಾದ್ರೆ ಎಲ್ಲ ಒಂದೇ ಥರ ಬಟ್ಟೆಗಳು ಹಾಕಿದ್ರಲ್ಲ, ಕೆಂಪು ಬಟ್ಟೆ, ಇದರಲ್ಲೇನೋ ಅವ್ರದ್ದು ಪರ್ಸ್ ಯಾರೋ ಎತ್ಕೊಂಡ್ಬಿಟ್ರಂತೆ, ಕಳೆದೋಗಿತ್ತಂತೆ ಪಾಪ. ಯಮ್ಮನೂ ಅಳ್ತಾ ಇದ್ದರು. ಅವ್ರು ಅಳ್ತಾ ಅಳ್ತಾ ಸ್ವಲ್ಪ ಹೊತ್ತಾದಮೇಲೆ ಇದ್ದಕ್ಕಿದ್ದಂಗೆ ದೇವ್ರು ಬಂತು ಅನ್ನೋ ಥರ ಅಮ್ಮನವ್ರು ಡ್ಯಾನ್ಸ್ ಎಲ್ಲ ಮಾಡ್ಕೊಂಡು ಕುಣಿತಾಯಿದ್ರು, ಮೈ ಮೇಲೆ ಪ್ರಜ್ಞೆ ಇಲ್ದಂಗೆನೇ. ಪಾಪ ನಮಗೂ ಬೇಜಾರಾಯ್ತು ಅಮ್ಮ ಅಳ್ತಾ ಇದ್ದಿದ್ದು ನೋಡಿ.
ಅಂದರೆ ನಮ್ಗೆ ತಮಿಳ್ ಬರ್ತಾ ಇರಲಿಲ್ಲ, ಕನ್ನಡ ನಾವು. ಆಮೇಲೆ ಬೇರೆಯವ್ರನ್ನ ಅವ್ರು ಹೇಳಿದ್ರು, ಅವ್ರ ಪರ್ಸಲ್ಲೇನೋ 2000 ಇಟ್ಕೊಂಡಿದ್ರಂತೆ. ಬಡತನದಲ್ಲಿದ್ದವ್ರಿಗೆ 1 ರೂಪಾಯಿ ಕಳೆದೋದ್ರೂ ಅವ್ರಿಗೆ ತುಂಬಾ ಕಷ್ಟ ಅಲ್ವಾ. ಆದರೂ ಅಮ್ಮನ ಗುಡಿಗೆ ಬಂದು ಆ ಥರ ಕಣ್ಣೀರು ಹಾಕ್ತಾಯಿದ್ರಲ್ಲ, ತುಂಬಾ ಪಾಪ ಬೇಜಾರಾಯಿತು. ಅಮ್ಮ ಅಳ್ತಾ ಇದ್ದಿದ್ದು ನೋಡಿ ನಮಗೂ ಬೇಜಾರಾಯಿತು. ಆಮೇಲೆ ಒಂದು ಸ್ವಲ್ಪ ಹೊತ್ತಾದಮೇಲೆ ಇದ್ದಕ್ಕಿದ್ದಂಗೆ ಅಮ್ಮಂಗೆ ದೇವರೆಲ್ಲ ಬಂದುಬಿಡ್ತು. ನಾವು ಪಾಪ ಏನೋ ಈ ಥರ ಮನ್ಸಿಗೆ ನೋವಾಗಿ ಮಾಲೆ ಹಾಕಿದ್ರಲ್ಲ ಇವ್ರದ್ದೇ ಪಾಪ ದುಡ್ಡು ಕಳ್ಕೊಂಡಿದ್ದಿದ್ದು, ವಯಸ್ಸಾಗೈತೆ ಪಾಪ, ಏನು ಕಷ್ಟಪಟ್ಟು ಸಂಪಾದನೆ ಮಾಡಿ ಇಟ್ಕೊಂಡಿದ್ರು 2000 ರೂಪಾಯಿ. ಅಮ್ಮನವ್ರ ಗುಡಿಗೆ ಬಂದಾಗೆ ಪಾಪ 2000 ರೂಪಾಯಿ ಯಾರು ಎತ್ಕೊಂಡ್ರೋ ಗೊತ್ತಿಲ್ಲ. ಅದು ಗೊತ್ತಿಲ್ದಿರ ಕಳೆದೋಗಿ ಅವ್ರು ಎತ್ಕೊಂಡಿದ್ರೆ ಏನೋ ಪರವಾಗಿಲ್ಲ, ಆದರೆ ಗೊತ್ತಿದ್ದು ಗೊತ್ತಿದ್ದು ಅವ್ರ ದುಡ್ಡು ಯಾರಾದರೂ ಎತ್ಕೊಂಡಿದ್ರೆ ನಿಜ ಅಮ್ಮನ ಗುಡೀಲಿ ಆ ಥರ ಕಳ್ಳತನ ಮಾಡಬಾರ್ದು. ಆ ಥರ ಪಾಪ ಇವ್ರಿಗಂತೂ ಒಳ್ಳೆಯದೇ ಆಗುತ್ತೆ ದುಡ್ಡು ಕಳ್ಕೊಂಡಿರೋರಿಗೆ, ಆದರೆ ಎತ್ಕೊಂಡಿರೋರ್ಗಂತೂ ಗೊತ್ತಿದ್ದು ಅವ್ರು ಎತ್ಕೊಂಡಿದ್ರೆ ನಿಜ ಅಮ್ಮನವ್ರಂತೂ ಸೊ ಅದಕ್ಕೆ 10 ಪಟ್ಟು ಅವ್ರ ಹತ್ರ ಹೋಗುತ್ತೆ ಅವ್ರ ದುಡ್ಡು. ಆಮೇಲೆ ಹೋಗೋಷ್ಟ್ರಲ್ಲಿ ಪಾಪ ಒಂದು ಸ್ವಲ್ಪ ಮುಂದೆ ಅವ್ರಿಗೂ ಸುಸ್ತು, ಮಾಲೆ ಹಾಕಿದ್ದಾಗ ದೇವ್ರು ಬಂದರೆ ನಾವು ಅಮ್ಮನವ್ರ ಮೈ ಮೇಲೆ ಇರ್ತಾರಲ್ಲ, ಹಾಗಾಗಿ ದೇವ್ರು ಬಂದೈತೆ ಅಂತ ಅನ್ಕೋಬೋದು. ಮಾಲೆ ಹಾಕ್ತಿರೋನು ದೇವ್ರು ಬಂತಲ್ಲ, ನಾವು ಅದು ಪಾಪ ಏನೋ ಇವಾಗ ಅಂದರೆ ಎಲ್ಲರಿಗೂ ದೇವ್ರು ಬರಲ್ಲ ಅಂತಾರಲ್ಲ, ಏನೋ ಪಾಪ ಅಂತ ಅಂದ್ಕೊಂಡು ನಮಗೂ ಅಷ್ಟೊಂದು ಗೊತ್ತಾಗಿಲ್ಲ. ಅವ್ರು ಬೇರೆ ಮನ್ಸಿಗೆ ನೋವಾಗಿತ್ತಲ್ಲ, ಇದಕ್ಕೂ ಅದಕ್ಕೂ ಏನೋ ಅಂದ್ಕೊಂಡು ನಾವು ಸುಮ್ಮನಾಗೋದ್ವಿ. ಅಂದರೆ ನಾವೇನಾನ ಸಮಾಧಾನ ಮಾಡಬೇಕು ಅಂದ್ರೆ ನಮ್ಮ ಭಾಷೆ ಅವ್ರಿಗೆ ಬರಲ್ಲ, ಅವ್ರ ಭಾಷೆ ನಮಗೆ ಬರಲ್ಲ, ಅರ್ಥ ಆಗಲ್ಲ. ಅವ್ರ ಕಣ್ಣೀರು ನೋಡಿಕೊಂಡು ನಾವು ಅರ್ಥ ಮಾಡ್ಕೋಬೇಕಷ್ಟೇ ಅವ್ರಿಗೆ ನೋವಾಗಿದೆ ಅಂತ. ಇವ್ರು ಬಂದು ಒಂದು ಸ್ವಲ್ಪ ಹೊತ್ತಿಗೆ ನಮ್ಮ ಮುಂದೆ ಇದ್ದವ್ರಿಗೂ ಇನ್ನೊಬ್ರಿಗೂ ದೇವ್ರು ಬಂತು. ನಾವು ಆಮೇಲೆ ಇವ್ರು ಯಾಕೆ ಹೀಗೆ ಮಾಡ್ತಾಯಿದ್ದಾರೆ ಅಂತ ನೋಡಿದ್ರೆ ಆಮೇಲೆ ಅವ್ರಿಗೂ ಆಮೇಲೆ ಸ್ವಲ್ಪ ಬೇವಿನ ಸೊಪ್ಪು ಅದನ್ನು ನೀರು ಎಲ್ಲ ಚುಮ್ಕಿಸ್ತಾಯಿದ್ರು. ಅಂದರೆ ಬೇವಿನ ಸೊಪ್ಪು ಮೈ ಮೇಲೆ ಬಿದ್ದರೆ ಸಾಕು, ಅದು ಕಮ್ಮಿ ಆಗೋಗುತ್ತೆ ಅಮ್ಮನವ್ರು ಬಂದಿದ್ರು ಅಂತ ಹೇಳಿ ಅವರು ಸ್ವಲ್ಪ ನೀರೆಲ್ಲ ಚುಮ್ಕಿಸ್ತಾಯಿದ್ರು. ತುಂಬಾ ಚೆನ್ನಾಗಿತ್ತು ಈ ಸತಿ. ಅಂದರೆ ನಾವು ಓಂ ಶಕ್ತಿಗೆ ಹೋದಾಗ ಬೇರೆ ಎಲ್ಲೂ ಯಾವ ದೇವಸ್ಥಾನಕ್ಕೂ ಹೋಗಬಾರ್ದು ಅಂದ್ಕೊಂಡು ನಾವು ಎಲ್ಲೂ ಹೋಗಿಲ್ಲ, ಬಿಟ್ಟಿದ್ದೆ ನೈಟೆಲ್ಲ. ಬೆಳಗ್ಗೆ ಹೋಗೋಷ್ಟ್ರಲ್ಲಿ 6 ಗಂಟೆ ಆಗಿತ್ತು. ಅಲ್ಲಿ ನಾವು ಸ್ನಾನ ಎಲ್ಲ ಮುಗಿಸಿ ದೇವಸ್ಥಾನಕ್ಕೆ ಹೋಗೋಷ್ಟರಲ್ಲೂ ಲೇಟಾಯಿತು. ಅಂದರೆ 7:30ಗೆ ಹೋದ್ವಿ. ಆದರೆ ಅಮಾವಾಸ್ಯೆ ಇತ್ತಲ್ಲ, ಜನ ಹಾಗೂ ತುಂಬ ಜನನೂ ಇದ್ದರು. ಹೋಗಿ ನಾವು ಅಲ್ಲಿ ದರ್ಶನ ಅಂದರೆ ಇನ್ನು ದೇವಸ್ಥಾನ ಬಾಗ್ಲಲ್ಲಿ ಅವ್ರ ಪೂಜೆ ಎಲ್ಲ ಮುಗಿಸಿ ಮಾಡೋ ಅಷ್ಟರಲ್ಲೂ ಲೇಟ್ ಆಗುತ್ತಲ್ಲ. ಗುರುಗಳಿದ್ದಾರಲ್ಲ, ಗುರುವಡಿ ಶರಣು ಗುರುಗಳಿದ್ದಾರಲ್ಲ, ಅವ್ರ ಮೊಮ್ಮಗಂದು ಬೇರೆ ಮದುವೆ ಇತ್ತು. ಅವ್ರು ಫುಲ್ಲು ಚೆನ್ನಾಗಿ ಮಾಡಿದರು ದೇವಸ್ಥಾನದ ಹತ್ರ ಅಂತೂ ಎಲ್ಲ ತುಂಬಾ ಚೆನ್ನಾಗಿ ಮಾಡಿದರು. ಮೊಮ್ಮಗಂದು ಏನೋ ಮದುವೆ ಇದೆ, ಸ್ಯಾಟರ್ಡೆ ಸಂಡೇ ಏನೋ ಮದುವೆ ಇತ್ತು. ಅದಕ್ಕೆ ಅವರು ಎಲ್ಲರೂ ಡೆಕೋರೇಷನ್ ಎಲ್ಲ ತುಂಬ ಚೆನ್ನಾಗಿ ಮಾಡಿದರು. ದೇವಸ್ಥಾನದಲ್ಲೂ ಅಷ್ಟೇ ಅವ್ರ ಸೊಸೆ ಎಲ್ಲ ಬಂದಿದ್ದರು. ನಾವು ಆಮೇಲೆ ಹೋಗಿ ಅಲ್ಲಿಂದ ಸ್ವಲ್ಪ ಮುಂದೆಗಡೆ ಒಳಗಡೆ ಹೋದ್ವಿ. ಅಂದರೆ ಎಲ್ಲ ತಣ್ಣೀರು ಸ್ನಾನ ಮಾಡಿ ಹಾಗೆ ಸುತ್ತಾಕೋದು ಮತ್ತು ಉರುಳು ಸೇವೆ ಮಾಡ್ತಾ ಇರೋದು ಎಲ್ಲ ನೋಡಿದ್ವಿ. ತುಂಬಾ ಚೆನ್ನಾಗಿತ್ತು. ಅಂದರೆ ಅದೆಲ್ಲ ಒಂದಿನ ಮುಂದಾಗಿ ಹೋಗಿ ಆ ಥರ ಎಲ್ಲ ಹೆಸರು ಬರೆಸಿ ಮಾಡಿದ್ರೆ ತುಂಬಾ ಚೆನ್ನಾಗಿರುತ್ತೆ. ಆದರೆ ನಾವು ಎಲ್ಲ ನಮ್ಗೆ ತುಂಬ ದೂರ ಇದೆಯಲ್ಲ, ನಾವು ಬೆಂಗಳೂರಿಂದ ಅಲ್ಲಿ ಹೋಗೋಷ್ಟರಲ್ಲಿ ನಮಗೆ ಲೇಟಾಗಿ ಹೋಗುತ್ತೆ. ನಾವು 11 ಗಂಟೆ ಬಿಟ್ಟು 6 ಗಂಟೆಗೆ ಹೋದ್ವಿ. ಹಾಗಾಗಿ ನಾವೇನು ಮಾಡೋಕ್ಕೋಗಿಲ್ಲ, ನಾವು ಬರೀ ಅನ್ನ ಮಾಡಿಟ್ಬಿಟ್ಟು ಎಡೆಗೆ ಅಮ್ಮನವ್ರ ಗಂಜಿ ಮಾಡಿಟ್ಬಿಟ್ಟು ಬರೋಣ. ನಾನು ಅದು ಮುಂದಿನ ವೀಡಿಯೋ ಹಾಕ್ತೀನಿ, ಯಾಕೆ ಅಮ್ಮನಿಗೆ ಯಾವ ಆಷಾಢದ ಅಮಾವಾಸ್ಯೆಯಲ್ಲಿ ಗಂಜಿ ಮಾಡಿ ಇಡ್ತಾರೆ ಅದೆಲ್ಲ ನಾನು ಮುಂದಿನ ವೀಡಿಯೋದಲ್ಲಿ ಹೇಳ್ತೀನಿ, ಯಾಕೆ ಏನು ಅಂತ. ಅದು ತುಂಬಾ ಚೆನ್ನಾಗಿದೆ. ನನಗೂ ಆ ಸ್ಟೋರಿ ಗೊತ್ತಿರಲಿಲ್ಲ. ಈ ಸಾರಿ ಹೋಗಿದ್ದಾಗೆ ನನಗೆ ಅದು ಸ್ಟೋರಿ ಗೊತ್ತಾಗಿತ್ತು, ಯಾಕೆ ಅಮ್ಮನಿಗೆ ಗಂಜಿ ಮಾಡಿಡ್ತಾರೆ, ಎಡೆ ಮಾಡಿಡ್ತಾರೆ, ಅದು ಇಷ್ಟು ಅಕ್ಕಿನಲ್ಲಿ ಮಡಕೆನಲ್ಲಿ ಆ ಒಲೆನಲ್ಲಿ ಅನ್ನ ಮಾಡಿ ಏಂತಕ್ಕೆ ಅಮ್ಮನಿಗೆ ಎಡೆ ಇಡ್ತಾರೆ ಅಂತ ಅದೆಲ್ಲ ನನಗೆ ಗೊತ್ತೇ ಇರಲಿಲ್ಲ. ಇದೇ ಸಾರಿ ಫಸ್ಟ್ ಟೈಮ್ ನನಗೂ ಗೊತ್ತಾಗಿದ್ದು. ತುಂಬಾ ಚೆನ್ನಾಗಿತ್ತು. ನನಗದು ಸತ್ಯಕತೆ ಕೇಳಿದ ಮೇಲಂತೂ ತುಂಬಾ ಖುಷಿ ಆಯಿತು. ಯಾಕಂದರೆ ನಮಗೂ ಸ್ವಲ್ಪ ಅನ್ನ ಮಾಡೋದಕ್ಕೆಲ್ಲ ಆಗಿರಲಿಲ್ಲ, ಎಲ್ಲರದ್ದು ಅನ್ನ ಆಗಿತ್ತು, ನಮ್ಮದು ಮಾತ್ರ ಆಗಿರಲಿಲ್ಲ, ಲೇಟಾಯಿತು. ಹಾಗಾಗಿ ನನಗೂ ಸ್ವಲ್ಪ ಏನೋ ಬೇಜಾರಾಯಿತು, ಯಾಕೆ ಹಿಂಗಾಯಿತು ಅಂತ ಹೇಳಿ. ಅಂದರೆ ನಾವು ಇಟ್ಟಿದ್ದ ಒಲೆನೇ ಸರಿ ಇರಲಿಲ್ಲ, ನಾವು ಇಟ್ಟಿದ್ವಲ್ಲ ಅಕ್ಕಿ ಮಡಕೆ ಒಲೆನೇ ಸರಿ ಇರಲಿಲ್ಲ, ಅದು ಫುಲ್ಲು ಎಲ್ಲ ಕಿತ್ತೋಗಿತ್ತು. ಒಂದು ಸೋದೆ ಇಟ್ಟರು ಎಲ್ಲ ಕೆಳಗಡೆ ಬೀಳ್ತಾ ಇತ್ತು. ಅಂದರೆ ಚಿಪ್ಪು, ತೆಂಗಿನ ಚಿಪ್ಪು ಹಾಕಿ ಮತ್ತು ಅಲ್ಲಿ ತರಗೆ ಇರುತ್ತೆ, ಅದನ್ನು ಇಟ್ಬಿಟ್ಟು ಅನ್ನ ಮಾಡಬೇಕಾಗಿತ್ತು. ಅದೆಲ್ಲ ನಾನು ಒಲೆ ಒಳಗಡೆ ಇಡ್ತಾಯಿದ್ರು, ಎಲ್ಲ ಕೆಳಗಡೆನೇ ಬೀಳ್ತಾ ಇತ್ತು. ಅದು ಕೆಳಗಡೆ ಬಿದ್ದಾಗೆಲ್ಲ ಬಟ್ಟೆ ಮೇಲೆ ಎಗರಿ ಸೀರೆ ಮೇಲೆ ಬಿದ್ದು ಒಂದು ಎರಡು ಮೂರು ಹತ್ರ ತೂತಾಯಿತ್ತು ಸೀರೆನೂ. ಬೆಂಕಿ ಕಿಡಿ ಬಿದ್ದು, ಅಮಾವಾಸ್ಯೆ ಬೇರೆ, ಶುಕ್ರವಾರ ಬೇರೆ, ಸೀರೆ ಸುಟ್ಕೊಂಡು ಏನೋ ಇಲ್ಲಿಂದ ಅಲ್ಲಿ ತನಕ ಕಷ್ಟ ಅಂತ ಹೋದ್ವಿ, ನೋಡಿದ್ರೆ ಅಲ್ಲಿ ಈ ಥರ ಆಯ್ತಲ್ಲ ಅಂತ ಅದೊಂದು ಸ್ವಲ್ಪ ತುಂಬಾ ಬೇಜಾರಿತ್ತು. ಸ್ವಲ್ಪ ಅಂತಲ್ಲ, ತುಂಬಾ ಬೇಜಾರಿತ್ತು. ಹುಷಾರು ಬೇರೆ ಇರಲಿಲ್ಲ. ಅಂದರೆ ಪಾಪುಕ್ಕೆ ನಮ್ಮ ಪ್ರೀತಮ್ಮಂಗೆ ಕೆಲಸ ಸಿಕ್ಕಿದೊಂದು ಖುಷಿ ಅಂತೂ ತುಂಬಾ ಖುಷಿ ಇತ್ತದು. ಹೋಗಲೇಬೇಕು ಅಂತ ಹೇಳೋದಕ್ಕೆ ಅಣ್ಣ, ಅಮ್ಮ, ಮಕ್ಕಳು ಎಲ್ಲರೂ ಹೋಗ್ರಿ ಅಂತಲೇ ಹೇಳಿದ್ರು. ನಾನೇನೆ ಇಲ್ಲಿ ರತ್ನಾಕ ಅಂತ ಇದ್ದಾರೆ, ಅಕ್ಕನಿಗೆ ಅಕ್ಕ ಹೋಗೋಣ ಅಕ್ಕ ಓಂ ಶಕ್ತಿಗೆ ಅಂತ 15 ದಿವಸದಿಂದನೂ ಹೇಳ್ಕೊಂಡೇ ಇದ್ದೆ. ಸರಿ ಕಣ ಮಗ ಹೋಗೋಣ ಅಂತ ಹೇಳಿದ್ರು. ಎಲ್ಲ ಒಬ್ರಿಗೊಬ್ರು 14 ಜನ ಆದ್ವಿ, ಹೋದ್ವಿ. ಆದರೆ ನನಗೆ ಅಲ್ಲಿ ಅನ್ನ ಮಾಡಬೇಕಾದ್ರೆ ಸ್ವಲ್ಪ ಸಿಕ್ಕಾಪಟ್ಟೆ ಹೊಗೆ, ಕಣ್ಣೇ ಬಿಡೋಕ್ಕಾಗ್ತಾ ಇರಲಿಲ್ಲ, ಕಣ್ಣಲ್ಲೆಲ್ಲ ನೀರು ತೊಟ್ಟಿಕ್ತಾ ಇತ್ತು, ಬೆಂಕಿ ಬೇರೆ ಬಿತ್ತು, ಅದು ಸೀರೆ ಒಂದು ಎರಡು ಮೂರು ಹತ್ರ ತೂತು ಬೇರೆ ಆಯಿತು. ಅದೆಲ್ಲ ತುಂಬಾ ಬೇಜಾರಾಯಿತು, ಯಾಕೆ ಹಿಂಗಾಯಿತು ಅಂತ. ಆಮೇಲೆ ಅದು ಆ ಥರ ಆಯಿತು ಅಂತ ಅಂದ್ಬಿಟ್ಟು ಅವ್ರು ಗುರುಶಕ್ತಿಯವ್ರಿಗೆ ಅದಕ್ಕೆ ಹೇಳಿದ್ರು, ಹಿಂಗಾಯಿತು ಯಾಕೆ ಅಂತ. ಅವರು ಆಮೇಲೆ ಹೇಳಿದ್ರು ಅದ್ರ ಸ್ಟೋರಿ ಈ ಥರ ಅಂತ. ನಾನು ಅದು ಮುಂದಿನ ವೀಡಿಯೋದಲ್ಲಿ ಹೇಳ್ತೀನಿ, ಏನಾಯಿತು, ಏಕೆ, ಅದು ಏನು ಸ್ಟೋರಿ ಅಂತ ನಾನು ಆಮೇಲೆ ಮುಂದಿನ ವೀಡಿಯೋದಲ್ಲಿ ಹೇಳ್ತೀನಿ ಅದನ್ನು. ನಾವು ಓಂ ಶಕ್ತಿ ದರ್ಶನಕ್ಕೆ ಹೋದಾಗ ಅಲ್ಲೂ ಅಷ್ಟೇ ತುಂಬ ಅಂದರೆ ಎಲ್ಲ ಒಳ್ಳೆ ಸೇವೆ ಮಾಡ್ತಾಯಿದ್ರಲ್ಲ, ಆದ್ದರಿಂದ ಸ್ವಲ್ಪ ಲೇಟೇ ಆಯಿತು ದರ್ಶನ ಮಾಡೋದಕ್ಕೂ. ಪೂಜೆ ಎಲ್ಲ ಮುಗಿಸ್ಕೊಂಡು ಪ್ರಸಾದ ಏನು ಕೊಡಲ್ಲ ಅಂತಂದರು ಬೆಳಗ್ಗೆ ಟೈಮಲ್ಲಿ. ನಾವು ಆಮೇಲೆ ಅನ್ನ ಮಾಡಬೇಕಲ್ಲ, ಅದಕ್ಕೋಸ್ಕರ ಎಡೆ ಮಾಡಿಟ್ಟಾದಮೇಲೆ ಟಿಫನ್ ಮಾಡೋಣ ಅಂದ್ಕೊಂಡ್ವಿ. ಆದರೆ ಅಷ್ಟರಲ್ಲಿ ಪಾಪ ವಯಸ್ಸಾಗಿರೋರು ಎಲ್ಲ ಇರ್ತಾರಲ್ವ, ಅವರು ಟಿಫನ್ 9:30 ಆಗೋಗಿತ್ತು. ಅದಕ್ಕೆ ಅವರು ನಾವು ಟಿಫನ್ ಮಾಡ್ಕೊಬಂದ್ಬಿಡೋಣ ಅಂತ ಅಂದ್ಬಿಟ್ಟು ಟಿಫನ್ಗೆ ಹೊರ್ಟೋಗಿದ್ರು. ಇನ್ನು ಪಾಪ ನಾವಾದ್ರೂ ತಡ್ಕೊಳ್ತೀವಿ, ಅವ್ರಿಗೆ ಆಗಬೇಕಲ್ಲ ಅಂದ್ಬಿಟ್ಟು ಸರಿ ಅಂದ್ಬಿಟ್ಟು ನಾವು ಟಿಫನ್ಗೆ ಹೋಗೋಣ ಅಂತ ಹೋದ್ವಿ. ಅಷ್ಟರಲ್ಲಿ ಒಳಗಡೆ ಎಲ್ಲ ವೀಡಿಯೋ ಮಾಡ್ಕೊಳ್ಳೋದಕ್ಕೆ ಬಿಟ್ಟಿಲ್ಲ, ಅಷ್ಟೇ ವೀಡಿಯೋ ಮಾಡ್ಕೊಳ್ಳೋಕೆ ಬಿಟ್ಟಿದ್ದು. ನಾನು ಬೇರೆ ಅಮ್ಮನವ್ರಿಗೆ ಹರಕೆ ಮಾಡ್ಕೊಂಡಿದ್ದೆ, ಕಣ್ಣು ತಂದು ಕೊಡ್ತೀನಿ ಅಂತ ಹೇಳಿ ಕಣ್ಣು ತೊಗೊಂಡೋಗಿದೆ. ಮತ್ತು ನಾವು ಓಂ ಶಕ್ತಿ ಬುಕ್ ಬರೀತೀವಲ್ಲ, ಅದು ಫುಲ್ಲು ಫಿನಿಶ್ ಆಗಿತ್ತು, ಅದಕ್ಕೆ ಬರೀತಾ ಇತ್ತು. ನಂದು ಇನ್ನೂ ಇದೆ ಬರೆಯೋದು, ಅದಕ್ಕೆ ಬರೀತಾ ಇದ್ದಿದ್ದು ಫುಲ್ಲು ಫಿನಿಶ್ ಆಯಿತು. ಅದಕ್ಕೆ ಹಾಗೆ ಬುಕ್ಕು ಎಲ್ಲ ತೊಗೊಂಡೋದ್ವಿ. ಅಲ್ಲೇನೇ ಅಮ್ಮನ ಗುಡಿ ಮುಂದೆನೇ ಈಸ್ಕೊಳ್ತಾರೆ, ಅಲ್ಲೇ ಕೊಟ್ವಿ. ಕಣ್ಣು ಮಾತ್ರ ಉಂಡಿಗೆ ಹಾಕಿದ್ವಿ. ಅವರೇ ಹೇಳಿದ್ರು ಉಂಡಿಗೆ ಹಾಕ್ಬಿಡ್ರಿ ಅಂತ, ಅವ್ರ ಹತ್ರ ಎಲ್ಲ ಈಸ್ಕೊಳ್ಳೋದಿಲ್ವಂತೆ, ಮೊಡ್ಲಕ್ಕಿ ಮಾತ್ರ ಕೊಡಿರಿ, ಕಣ್ಣು ಉಂಡೆ ಒಳಗಡೆ ಹಾಕ್ಬಿಡ್ರಿ ಅಂತ ಹೇಳಿದ್ರು. ನಾನು ಅಲ್ಲಿ ಉಂಡೆ ಒಳಗಡೆ ಹಾಕೊಂಡು ದರ್ಶನ ಮಾತ್ರ ಇವತ್ತು ತುಂಬಾ ಚೆನ್ನಾಗಾಯಿತು ಈ ಸಾರಿ ಅಂತೂ. ಅಂದರೆ ಅವರು ಗುರುಗಳಿದ್ದಾರಲ್ಲ, ಅವ್ರ ಸೊಸೆ ಬಂದಿದ್ದಾರಲ್ಲ, ದೊಡ್ಡ ಸೊಸೆ, ಅವರು ನಾವು ಹೋಗೋ ಟೈಮ್ ನಾವು ಗರ್ಭಗುಡಿ ಮುಂದೆ ಹೋದ್ವಿ, ಅಷ್ಟರಲ್ಲಿ ಅವರು ಬಂದರು. ಅಷ್ಟರಲ್ಲಿ ಕ್ಯೂನೆಲ್ಲ ಅಲ್ಲಿಗೆ ಸ್ಟಾಪ್ ಮಾಡಿದ್ರು. ನಾವು ಅಷ್ಟರಲ್ಲಿ ಮುಂದೆಗಡೆನೇ ನಿಂತಿದ್ವಿ, ಅಮ್ಮನವ್ರ ಮುಂದೆಗಡೆನೇ. ಅದರಿಂದ ದರ್ಶನವೂ ತುಂಬಾ ಚೆನ್ನಾಗಾಯಿತು. ಒಂದು 5 ನಿಮಿಷ ಅಲ್ಲೇ ನಿಂತಿದ್ವಿ ಅಮ್ಮನ ಮುಂದೆನೇ. ದರ್ಶನ ಎಲ್ಲ ಮುಗಿಸ್ಕೊಂಡು ಆಮೇಲೆ ಹೊರಗಡೆ ಬಂದ್ವಿ. ಆಮೇಲೆ ಟಿಫನ್ಗೆ ಹೋಗೋಣ ಅಂತ ಹೇಳಿ ಹೊರಟಿದ್ದು. ಅಂದರೆ ಏನೂ ತೊಗೊಳಕ್ಕೆ ಹೋಗಿಲ್ಲ, ಎಲ್ಲ ಪ್ರತಿ ಸರಿ ಹೋದಾಗೆಲ್ಲ ತೊಗೊಂಬರ್ತಾ ಇರ್ತೀರಲ್ಲ, ಅದಕ್ಕೆ ಈ ಸರಿ ಬರೀ ಪ್ರಸಾದ ಮಾತ್ರ ತೊಗೊಂಡ್ವಿ, ಬೇರೆ ಏನೂ ತೊಗೊಳೋದಕ್ಕೆ ಹೋಗಿಲ್ಲ. ದರ್ಶನ ಮುಗಿಸ್ಕೊಂಡು ಆಮೇಲೆ ಹೋಗ್ಬಿಟ್ಟು ಟಿಫನ್ ಮಾಡಿಬಿಟ್ಟು ಹೋದ್ವಿ ನಾವು. ಆಮೇಲೆ ಹಂಗೂ ಅಂದ್ಕೊಂಡ್ವಿ, ಅಮ್ಮನಿಗೆ ಎಡೆ ಹಾಕ್ತಿರೋನೇ ನಾವು ತಿಂದ್ಬಿಟ್ಟು ಬಂದದಕ್ಕೇನೋ ನಮ್ಮ ಒಲೆ ಉರಿತಾ ಇಲ್ವ, ಏನೇನೋ ಮೈಂಡಿಗೆ ಬರ್ತಾಯಿತ್ತು. ಇಷ್ಟೆಲ್ಲ ನಾವು ಭಕ್ತಿಯಿಂದ ಮಾಡ್ಕೊಂಡು ಬಂದರು ಫಸ್ಟೇ ನಾವು ದೇವಸ್ಥಾನಕ್ಕೆ ಹೋಗ್ತೀರಿ ಅಂತ ಅಂದ್ಬಿಟ್ಟು ಒಂದು ವಾರದಿಂದನೇ ಮನೆಯೆಲ್ಲ ಕ್ಲೀನ್ ಮಾಡಿ ಎಷ್ಟೆಲ್ಲ ಇದು ಮಾಡ್ಕೊಂಡು ಅಷ್ಟು ಶ್ರದ್ಧಾ ಭಕ್ತಿಯಿಂದ ಹೋದ್ರೂ ಯಾಕೆ ಈ ಥರ ಆಯಿತು, ಎಲ್ಲರದು ಅನ್ನ ಆಯಿತು, ನಮ್ದು ಯಾಕಾಗಿಲ್ಲ ಅನ್ನೋದೊಂದು ನೋವಿತ್ತು. ಅದು ಯಾಕೆ ಏನು ಅಂತ ಆಮೇಲೆ ನಾನು ಮುಂದಿನ ವೀಡಿಯೋದಲ್ಲಿ ಹೇಳ್ತೀನಿ. ಇಲ್ಲಿಗೆ ಓಂ ಶಕ್ತಿ ಅಮ್ಮ ಎಲ್ಲರಿಗೂ ತುಂಬಾ ಒಳ್ಳೇದು ಮಾಡಲಿ. ನಂಬ್ದವ್ರನ್ನಂತೂ ಕೈ ಬಿಡಲ್ಲ ಅಮ್ಮ. ನಾವು ಯಾವಾಗ ಮಧ್ಯರಾತ್ರಿಲೂ ಆ ಅಮ್ಮನ ನಮ್ಮ ನಂಬಿಕೆಯಿಂದ ಒಂದು ಮೂಲ ಮಂತ್ರ ಹೇಳ್ಕೊಂಡು ಬೇಡ್ಕೊಂಡ್ರೂ ಸಾಕು, ಅಮ್ಮನವರು ಕುಂಕುಮ ತಗೊಂಡು ನೆತ್ತಿ ಮೇಲಿಟ್ಟು ಮೂಲ ಮಂತ್ರ ಹೇಳಿದ್ರು ಎಂಥ ಕಷ್ಟ ಇದ್ರೂ ಪರಿಹಾರ ಆಯ್ತೈತೆ. ನಾವಂತೂ ತುಂಬಾ ನಂಬಿದ್ದೀವಿ, 20 ವರ್ಷದಿಂದನೂ ಹೋಗ್ತಾನೆ ಇದ್ದೀವಿ ಅಮ್ಮನಿಗೆ. ಅದರಲ್ಲಿ ಒಂದು 2 ವರ್ಷ ಮಾಲೆ ಹಾಕೋಕ್ಕಾಗಿಲ್ಲ ಅಷ್ಟೇನೆ. ಒಂದೊಂದು ಸಾರಿ ವರ್ಷದಲ್ಲಿ ಎರಡೆರಡು ಸಾರಿ ಹೋಗಿನೂ ಬರ್ತೀವಿ. ಇಲ್ಲಿಗೆ ವಿಡಿಯೋ ಎಂಡ್ ಆಗುತ್ತಿದೆ. ಮುಂದಿನ ವೀಡಿಯೋದೊಂದಿಗೆ ಮತ್ತೆ ನಾನು ಓಂ ಶಕ್ತಿ ಅಮ್ಮಂದು ಇನ್ನೂ ವಿಡಿಯೋ ಇದೆ, ಅದು ನೆಕ್ಸ್ಟ್ ವಿಡಿಯೋದಲ್ಲಿ ಅಪ್ಲೋಡ್ ಮಾಡ್ತೀನಿ. ದಯವಿಟ್ಟು ಎಲ್ಲರೂ ನೋಡಿ.